ಅದೇ ಈ ಡ್ರೆಸ್ ಅಲ್ವಾ? ಸೆಕೆಂಡ್, ನಾನು ಸೆಕೆಂಡ್ ಅವರು.
ಏನು ಏನು ಏನು? ಕುಚ್ಕೋಲಿ, ಕುಚ್ಚೋದು. ಏನು ಮಾಡ್ಬೇಕು ಹೇಳು? ಏನು ಮಾಡಬೇಕು ತೋರಿಸು, ಏನು ಮಾಡಬೇಕು? ಏನು ಹೇಳು? ಏನು? ಹ್ಞೂ. ಹ್ಞೂ, ಏನು? ಹ್ಞೂ, ಹಿಂಗೆ ಹಿಂಗೆ ಇಟ್ಕೋ, ಹಿಂಗೆ. ಹಾಂ. ಹ್ಞೂ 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 ಏನು ತೆಗಿಬೇಕಾ? ಓಕೆ, ಹಾಂ, ತಗೋ. ಹ್ಞೂ ಹ್ಞೂ ಹಾಂ, ಏನು ಒಡೆದು ಒಡೆದು ಕರೀತಾ ಇದೀಯ ನಿನ್ಲೋ? ಹ್ಞೂ ಹ್ಞೂ ಹಾಂ, ಇದು ಮಾಡು. ಹ್ಞೂ ಹ್ಞೂ ನಂಗೊಂದು ಕೊಡು, ನಂಗೊಂದು ಕೊಡು, ನಾ ಹೊಡಿತೀನಿ. ಹ್ಞೂ, ನಾ ಹೊಡಿಲಾ? ಕೊಡಪ್ಪ. ಆಯ್ತು, ಆಡವ. Thank you. ನನಗೆ ಇದು ನಾನು ಕೊಡಲ್ಲ. ಎರಡೂ ನನಗೇನಾ? ಓಕೆ, ಆಯಿತು. ಏನು? ಹಾಂ, ಓ, ಅಲ್ಲಿ ಹಾಕ್ಬಿಡ್ತೀಯಾ? ಹ್ಞೂ, ಹಾಕಪ್ಪ. ಕಿರಿಕ್ ನನ್ನ ಮಗ ನೀನು. ಹಂಗೆ ಹಂಗೆ, ಹಾಂ ಹಾಂ, ಹಿಂಗೆ ಹಾಕ್ಬಿಟ್ಟು, ಹಾಂ, ಹಿಂಗೆ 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 ಈ ಕಡೆ ಹಿಂಗೆ ಹಾಕಿ, ಹಿಂಗೆ ಹಾಕಿ, ಹಾಂ, ಹಿಂಗೆ. ಹಾಂ ಹಾಂ, ಅದು ಹಾಕಿದ್ದೀನಿ. ಈಗ ಹಿಂಗಿಟ್ಕೋ ನೋಡಿ, ಹಿಂಗೆ ನಾನು ಬಾರಿಸ್ತೀನಿ ನೋಡಿ ಹಿಂಗೆ. ಏ ಕೊಡಲ್ಲ, ನಾನು ಬಾರಿಸ್ತೀನಿ, ಕೊಡ ಇಲ್ಲಿ. ಏ ಕೊಡ ಇಲ್ಲಿ, ಏ ಕೊಡ ಇಲ್ಲಿಲೋ, ಏ ಕೊಡ ಇಲ್ಲಿ ನಂದು. ಹ್ಞೂ.
ಏ, ನಂದು ಕೊಡ, ಕೊಡಪ್ಪ.
ಏ, ನಂದು ಕಡ.
ಒಂದಿನ ಕಿರಿಕಿ ಇವಾಗ.
ಏ, ನಂದು ಕಡ.
ಏನು? ಹಾಂ, ಇಸ್ಕೋ. ಇದಾ ಅಂದರೆ ಇಸ್ಕೋ.
ನಂದು ಕಡ.
ಕೊಡಪ್ಪ, ಕೊಡ ಕೊಡ, ಅಳ್ತಾನೆ, ಕೊಟ್ಬಿಡು ಕೊಟ್ಬಿಡು, ಅಳ್ತಾನೆ.
ಏ, ನಂದು ಕಡ.
ಹುಷನ್ನು ಅಕ್ಕನ್ಗೆ ಹುಷನ್ನು. ದರ್ಶ ಇಲ್ಲಿ ಹುಷನ್ನು ಕೊಟ್ಬಿಡು, ಅಳ್ತಾನೆ.
ಸುಮ್ಮನೆ ಅವನೇ ತಗೊಳ್ಳಿ.
ಅಪ್ಪಾಜಿ, ಇಲ್ಲಿ ಹುಷನ್ನು ಅಮ್ಮನಿಗೆ, ಅಕ್ಕನಿಗೆ. ದರ್ಶು.
ನಂದು ಕಡಲೆ.
ಬಿಡ್ಲಾ, ಹೊಡಿತಾನೆ, ಕೊಟ್ಬಿಡು. ಹ್ಞೂ. ಅಮ್ಮ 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 ಅಮ್ಮ.